ಏಪ್ರಿಲ್ 5ಕ್ಕೆ ಕೋಲಾರದಲ್ಲಿ ಬೃಹತ್ ಭೋವಿ ಸಮಾವೇಶ, ಉಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ. ಚಿಂತಾಮಣಿ ತಾಲೂಕಿನ ನಾಗದೇನಹಳ್ಳಿ ಗ್ರಾಮಕ್ಕೆ ಉಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಭೇಟಿ ಕೊಟ್ಟು ಏಪ್ರಿಲ್ 5ರಂದು ಕೋಲಾರದಲ್ಲಿ ನಡೆಯುವ ಭೋವಿ ಸಮಾವೇಶಕ್ಕೆ ಸಮುದಾಯದ ಕುಟುಂಬ ಸಮೇತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕೆಂದು ಆಹ್ವಾನಿಸಿದರು. ಅವರು ದೇವಾಲಯದಲ್ಲಿ ಮಂಗಳಾರತಿ ಮಾಡುವ ಪುರೋಹಿತ ಕೈನೋವೆಂದು ಬಳಲಿದ್ರೆ ಒಂದು ಬಟನ್ ಒತ್ತಿ ಸ್ವಿಚ್ ಇಂದ ದೇವರಿಗೆ ಮಂಗಳಾರತಿ ಮಾಡಿ ಕ್ಯೂನಲ್ಲಿ ನಿಂತಿರುವ ಭಕ್ತಾದಿಗಳಿಗೆ ಆರತಿ ನೀಡಿದ್ದಾರೆ. ದೇವರು ಯಾರಿಗೆ ಉಳಿಯಬೇಕು ಅಂದರೆ ನಮ್ಮ ಬದುಕು ಪೂಜೆ ಮಾಡುವ ಮತ್ತು ನೀಡುವಲ್ಲಿ ನಿಜಗುಣ ಇಲ್ಲ, ನೈತಿಕತೆ ಇಲ್ಲ, ಹೃದಯವಿಲ್ಲ, ಮನಸ್ಸಿಲ್ಲ. ಹಾಗಾಗಿ ನಾವು ಯಂತ್ರ ಮಾನವರಾಗದೆ ಮಂತ್ರ ಮಾನವರಾಗಬೇಕು ಎಂದು ಜನತೆಗೆ ಉಪದೇಶಿಸಿದ ಅವರು, ಭಾರತೀಯ ಸಂಸ್ಕೃತಿಯ ವೈಜ್ಞಾನಿಕ ವೈಚಾರಿಕತೆಯಲ್ಲಿ ನಮ್ಮ ಹಬ್ಬ ಹರಿದಿನಗಳು ಮೂಡಿಬರಬೇಕು ಮತ್ತು ಆಚರಿಸಬೇಕು. ಆಗ ಮಾತ್ರ ದೇಹವನ್ನು, ಮನಸ್ಸನ್ನು, ಬುದ್ಧಿಯನ್ನು ವಿಕಾಸದ ಕಡೆಗೆ ಹಬ್ಬಗಳು ಕರೆದೊಯ್ಯುತ್ತವೆ. ಹಾಗಾಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಏಪ್ರಿಲ್ 5ರಂದು ಕೋಲಾರದಲ್ಲಿ ದೊಡ್ಡ ಮಟ್ಟದ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಅವರು ಇದೇ ಸಂದರ್ಭದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದೆಂದರು. ಈ ಸಂದರ್ಭದಲ್ಲಿ ಪೇರಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ವೇಣು, ನವೀನ್ ಜಿ ಕೃಷ್ಣ, ವರದನಹಳ್ಳಿ ವೆಂಕಟೇಶ್, ಎಲ್ಜಿ ಮಂಜುನಾಥ್, ಸಮುದಾಯದ ಹಿರಿಯ ಮುಖಂಡರು ಹಾಜರಿದ್ದರು. ವರದಿ ರವಿಕುಮಾರ್, NKS TV4, Chintamani.